Hi friends, welcome to our channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತು ಗುರುವಾರ, ಈಗ 6:30 ಆಗಿದೆ. ಈಗ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ತನುಗೆ ಟೆಸ್ಟ್ ನಡೀತಾ ಇದೆ, ಅವಳು ಮಾಡ್ತಾ ಇದ್ದಾಳೆ. ಕಂಪ್ಲೀಟ್ ಆಯಿತು ಟೆಸ್ಟು. ಸೊ ಈಗ ಅಪ್ಲೋಡ್ ಮಾಡಬೇಕು, ಆ ಪ್ರೋಸೆಸ್ಸಲ್ಲಿದ್ದಾಳೆ. ಹಾಗೆ ನಾನು ದೇವ್ರ ಪೂಜೆ ಸಾಮಾನೆಲ್ಲ ತೊಳಿತಾ ಇದ್ದೀನಿ. ಸೊ ನಾಳೆಯಿಂದ ನಾನು ವರಮಹಾಲಕ್ಷ್ಮಿ ಮಾಡ್ತಾ ಇದ್ದೀನಿ. ಅಂದರೆ 3 ವಾರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ಇಯರು ನಾನು ಅದೇ ಥರ ಮಾಡಿದ್ದು. ಸೊ ನನಗೆ ಒಳ್ಳೆಯದೇ ಆಗಿದೆ, ಹಾಗಾಗಿ ನಾನು ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಪೂಜಾ ಸಾಮಗ್ರಿಗಳು, ದೀಪಗಳನ್ನೆಲ್ಲ ಈ ರೀತಿ ನಾನು ನೆನೆಸಿಟ್ಟಿದ್ದೀನಿ. ಸೊ ಇಲ್ಲಿ ನೋಡಿ, ಇದು ಸ್ವಲ್ಪ ಬಿಸಿ ನೀರು, ಬಟ್ ನಾನು ದೇವ್ರ ವಿಗ್ರಹಗಳನ್ನ ಯಾವುದನ್ನು ಬಿಸಿ ನೀರಲ್ಲಿ ಇಡ್ತಾ ಇಲ್ಲ. ತುಂಬ ಬಿಸಿ ಇಲ್ಲ, ಇದು ಸ್ವಲ್ಪ ಬಿಸಿ ಇದೆ. ಈ ನೀರಲ್ಲಿ ಸ್ವಲ್ಪ ಹುಣಸೆಹಣ್ಣನ್ನ ಕಿವುಸ್ಬಿಟ್ಟು ಈ ರೀತಿ ನೆನೆಸಿಟ್ಟಿದ್ದೀನಿ. ಸೊ ನನಗೆ ತೊಳೆಯೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಮೆಥಡ್ ಫಾಲೋ ಮಾಡ್ತಾ ಇದ್ದೀನಿ. ದೇವ್ರ ವಿಗ್ರಹ ಇರೋದು ಆ ಥರದ್ದೆಲ್ಲ ಇಡಬೇಡಿ. ಬೇಕಿದ್ರೆ ಈ ರೀತಿ ದೀಪ ಕಂಬಗಳು ಇದನ್ನೆಲ್ಲ ನಾವು ಈ ರೀತಿ ಈಸಿಯಾಗಿ ತೊಳ್ಕೊಬೋದು. ನಾನು ತೊಳಿಬೇಕಾದ್ರೆ ತೋರಿಸ್ತೀನಿ ಎಷ್ಟು ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು. ನೀವು ಕೂಡ ಟ್ರೈ ಮಾಡಿ. ಹಾಗೆ ತನು ನುಡಿಯಲ್ಲಿ ಟೆಸ್ಟ್ ಅಟೆಂಡ್ ಮಾಡ್ತಾ ಇದ್ದಾಳೆ. ಏನಪ್ಪ?
ನನಗೆ ನಿಮಗೆ ಕಳಿಸ್ದೆ ಹಂಗಾರೆ ಇದು ಇದೇ ಇರ್ಬೋದಲ್ಲ?
ಎಲ್ಲಿ ಎಷ್ಟು ಟೈಮ್ ನೋಡ್ಕೊ.
ಟೈಮ್ ಇಲ್ಲಿ ಕಾಣಿಸ್ತಾ.
ತಡಿ ಒಂದು ಸೆಕೆಂಡ್. ಫ್ರೆಂಡ್ಸ್, ತನು ಅಪ್ಲೋಡ್ ಮಾಡ್ತಾ ಇದ್ದಾಳೆ. ಹಾಗೆ ಕಡಲೆಕಾಯಿ ಬಂದಿತ್ತು, ಕಡಲೆಕಾಯಿ ತೊಗೊಂಡಿದ್ದೆ. ಕಡಲೆಕಾಯಿ ಸುಮಾರು 3 ಲೀಟ್ರ್ ತೊಗೊಂಡಿದ್ದೆ. ಇಲ್ಲಿ 1 ಲೀಟ್ರಷ್ಟು ನಾನೀಗ ಬೇಯಲಿಕ್ಕೆ ಇಟ್ಟಿದ್ದೀನಿ. ಅಂದರೆ ನಮ್ಮ ಅತ್ತೆ ಕೇಳಿತ್ತು ಕಡಲೆಕಾಯಿ ಬಂದರೆ ತೊಗೋಬೇಕು ಅಂತ. ಸೊ ಕಡಲೆಕಾಯಿ ಬಂದಿತ್ತಲ್ವ ಅಂತ ಹೇಳ್ಬಿಟ್ಟು ಈಗ ನಾನು ತೊಗೊಂಡಿದ್ದೀನಿ. ಪೂಜೆ ಸಾಮಾನೆಲ್ಲ ತೊಳಿಬೇಕು. ಹಾಗೆಯೇ ಮನೆಗೆ ಬೇಕಾಗಿರೋ, ಅಂದರೆ ಪೂಜೆಗೆ ಬೇಕಾಗಿರೋ ಥಿಂಗ್ಸ್ ಏನೂ ನಾನು ತಂದಿಲ್ಲ. ಬೆಳಗ್ಗೆಯಿಂದ ಕ್ಲೀನಿಂಗ್ಸು ಕೆಲಸ ಇದರಲ್ಲೇ ಬ್ಯುಸಿ ಆಗೋದೆ. ಸೊ ಹಾಗಾಗಿ ನಾನು ಪೂಜಾ ಸಾಮಾನೆಲ್ಲ ತೊಗೊಂಬಂದಿಲ್ಲ. ಮಾವಿನ ಸೊಪ್ಪು ಅದನ್ನೆಲ್ಲ ನಾನು ಲಾಸ್ಟ್ ವ್ಲಾಗಲ್ಲೇ ತೋರಿಸಿದೆ ಅಲ್ವಾ, ಅದನ್ನೆಲ್ಲ ತೊಗೊಂಬಂದಿದ್ದೀನಿ. ಸ್ವಲ್ಪ ಹೂವು ಹಾಗೆ ಹಣ್ಣುಗಳು ಆ ಥರದ್ದೆಲ್ಲ ತೊಗೊಂಬರ್ಬೇಕು ಪೂಜೆಗೆ ಸಂಬಂಧಪಟ್ಟಿದ್ದು. ಈಗ ತನ್ನದು ಕ್ಲಾಸ್ ಮುಗೀತು, ಈಗ ಹೋಗಬೇಕು. ಸೊ ಸ್ವಲ್ಪ ಎಷ್ಟಾಗುತ್ತಷ್ಟು ಪೂಜೆ ಸಾಮಾನ ತೊಳೆದ್ಬಿಟ್ಟು ಹೋಗ್ಬಿಟ್ಟು ತೊಗೊಂಬಂದು ಆಮೇಲೆ ನಾನು ಕಂಟಿನ್ಯೂ ಮಾಡ್ತೀನಿ ಪೂಜೆ ಸಾಮಾನು. ಮತ್ತು ಸಾಂಬಾರು ಏನಿಲ್ಲ, ಮಧ್ಯಾಹ್ನ ಸ್ವಲ್ಪ ಸಾಂಬಾರು ಇದ್ರಲ್ಲೂ ಊಟ ಮಾಡಿಕೊಂಡು ಎಲ್ಲ ತೊಳೆದು ಬೆಳಗ್ಗೆ ಕ್ಲೀನ್ ಮಾಡಿಬಿಟ್ಟಿದ್ದೀನಿ ಕಂಪ್ಲೀಟು. ದೇವ್ರ ಪೂಜೆ ಸಾಮಾನೆಲ್ಲ ತೊಳೆದು ಪೂಜೆಗೆ ಬೇಕಾದೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ನಾನು ಏನಾದರೂ ಸ್ವಲ್ಪ ಊಟಕ್ಕೆ ರೆಡಿ ಮಾಡಿಕೊಂಡು ಊಟ ಮಾಡಿ ಮಲಗಿ ಬೆಳಗ್ಗೆ ಬೇಗ ಎದ್ದೇಳಬೇಕು. ಹಾಗಾಗಿ ನಾನು ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ವಿಜಲ್ ಆಗ್ತಾಯಿದೆ. ಸೊ ಹಾಗೆ ನಾನು ತೊಳೆದ್ಬಿಟ್ಟು ತೋರಿಸ್ತೀನಿ ನಿಮಗೆ ಯಾವ ರೀತಿಯಾಗಿ ಕಾಣಿಸುತ್ತೆ, ಎಷ್ಟು ಚೆನ್ನಾಗಿ ನೀಟಾಗುತ್ತೆ ಅಂತ ಹೇಳ್ಬಿಟ್ಟು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆ ಸ್ಟೌವ್ನ ಈ ಕಡೆನೇ ಇಟ್ಟೆ, ಆ ಕಡೆ ಸರಿಯಾಗ್ತಲ್ಲ, ಅಲ್ಲಿ ಇಡಬಾರ್ದು ಅಂತ ಕೆಲವರು ಹೇಳಿದ್ರು ನನಗೆ, ಹಾಗಾಗಿ ಈ ಕಡೆ ದಿಕ್ಕಿಗೆ ಇಟ್ಟಿದ್ದೀನಿ. ಸೊ.
ಫ್ರೆಂಡ್ಸ್, ಸಾಧ್ಯವಾದಷ್ಟು ಎಲ್ಲ ಪಾತ್ರೆಗಳು ನೀಟಾಗಿ ಎಲ್ಲ ಕಡೆ ಮುಳುಗೋ ಥರ ನೋಡ್ಕೊಳ್ಳಿ. ಇಲ್ಲಾಂದರೆ ಕಲರು ಸ್ವಲ್ಪ ಒಂದು ಕಡೆ ಡಿಮ್ ಆಗಿರುತ್ತೆ, ಒಂದು ಕಡೆ ಮಿಂಚ್ತಾ ಇರುತ್ತೆ, ಅಂದರೆ ಪಳ ಪಳ ಅಂತ ಇರುತ್ತೆ. ಎಲ್ಲ ಪಾತ್ರೆಗಳನ್ನು ನೀಟಾಗಿ ಈ ರೀತಿ ಮುಳುಗಿಸ್ಕೋಬೇಕು. ಅದಾದಮೇಲೆ ಸಿಂಪಲ್ಲಾಗಿ ನಾವು ಬ್ರಷ್ ತೊಗೊಂಬಿಟ್ಟು ಒಂದೆರಡು ಸಲ ಈ ರೀತಿ ಉಜ್ಜಿದ್ರೆ ಆಯಿತು. ಎಷ್ಟು ವೈಟ್ ಆಗಿದೆ ನಿಮಗೆ ಕಾಣಿಸ್ತದೆ ನೋಡಿ, ಕಂಬ ಫುಲ್ಲು ಪಳ ಪಳ ಅಂತ ಇದೆ. ಸೊ ಜಿಡ್ಡುಗಳು ಕೂಡ ನೀಟಾಗಿ ಎಲ್ಲ ಬಿಟ್ಕೊಂಡಿರುತ್ತೆ. ಒಂದು ನಿಂಬೆಹಣ್ಣು ಗಾತ್ರ ಹುಣ್ಸೆಹಣ್ಣು ಕದ್ರಕೊಂಡ್ರೆ ಸಾಕು, ಇಷ್ಟು ಪಾತ್ರೆಗಳು ಕೂಡ ಕ್ಲೀನ್ ಆಗುತ್ತೆ. ಒಂದು 20 ನಿಮಿಷ ಅರ್ಧ ಗಂಟೆ ನೆನೆಸಿಟ್ರೆ ಸಾಕು, ತುಂಬ ಚೆನ್ನಾಗಾಗುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ನೋಡಿ, ಎಷ್ಟು ಪಳಪಳ ಅಂತ ಇದೆ. ತೊಳೆದು ಇಟ್ಟಾದಮೇಲೆ ಒಂದು ಸಲ ಒರೆಸ್ಕೊಂಬಿಡಿ ಒಂದು ಕಾಟನ್ ಬಟ್ಟೆಯಲ್ಲಿ, ಚೆನ್ನಾಗಾಗುತ್ತೆ ಅವಾಗ. ತುಂಬ ಸುಲಭ ಈ ವಿಧಾನ. Friends, welcome back. ಗಂಟೆಗೆ 7:10 ಆಗಿದೆ. ಈಗ ನಾನು ಅಂಗಡಿಗೆ ಹೋಗ್ತಾ ಇದ್ದೀನಿ, ಅಂದರೆ ಬೇಕಾಗಿದ್ದ ಥಿಂಗ್ಸ್ ಎಲ್ಲ ತರೋದಕ್ಕೆ. ಮಳೆ ಬರ್ತಾಯಿತ್ತು ಇಷ್ಟೋ ತನಕ. ತನ್ನದು ಅಪ್ಲೋಡಿಂಗು ಎಲ್ಲ ಆಯಿತು. ಅದಾದಮೇಲೆ ಸ್ವಲ್ಪ ತುಂಬ ಏನಿಲ್ಲ, ಹಣ್ಣು, ಹೂವು, ಎಲೆ ಈ ಥರದ್ದೆಲ್ಲ ತರಬೇಕು. ಸೊ ತಂದಮೇಲೆ ಏನೇನು ತಂದೆ ಅಂತ ತೋರಿಸ್ತೀನಿ ನಾನು. ಪೂಜೆಗೆ ಸಂಬಂಧಪಟ್ಟಿದ್ದೆಲ್ಲ ತೋರಿಸ್ತೀನಿ ನಾನು ನಿಮಗೆ ವಿಡಿಯೋದಲ್ಲಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಪೂಜೆ ಯಾವ ರೀತಿ ಮಾಡಿದೆ ಅಂತಲೂ ಕೂಡ ತೋರಿಸ್ತೀನಿ. ಸೊ ಫುಲ್ ಕಂಪ್ಲೀಟಾಗಿ ಎಲ್ಲ ತೆಗ್ದಿಲ್ಲ ನಾನು, ಇಷ್ಟೆಲ್ಲ ತೆಗ್ದಿದ್ದೀನಿ. ಇನ್ನು ಫೋಟೋಸ್ ಎಲ್ಲ ನಾನು ಒರೆಸಿ ಕ್ಲೀನ್ ಮಾಡ್ಕೋಬೇಕು. ಜರ್ಕಿನ್ ಬೇಡ ಚಿನ್ನ, ಒರೆಸಿ ಕ್ಲೀನ್ ಮಾಡ್ಕೋಬೇಕು. ಇನ್ನು ಪೂಜೆ ಸಾಮಾನು ಕಂಪ್ಲೀಟಾಗಿ ತೊಳೆದಿಲ್ಲ ನೋಡಿ, ಅಲ್ಲೇ ಸ್ವಲ್ಪ ತೊಳೆದು ಇಟ್ಬಿಟ್ಟಿದ್ದೀನಿ. ಲೇಟ್ ಆಗಿಬಿಡುತ್ತೆ, ಹೋಗ್ಬಿಟ್ಟು ತೊಗೊಂಬಂದು ಆಮೇಲೆ ಪೂಜೆ ಸಾಮಾನೆಲ್ಲ ತೊಳೆದಿಡ್ತೀನಿ. ಅಡುಗೆ ಬೇರೆ ಮಾಡಬೇಕು, ಏನಾದರೂ ಸಿಂಪಲಾಗಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಿ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ ನಾನು ನಿಮಗೆ. ಬೀದಿ ಲೈಟು ಆನ್ ಆಗಿಲ್ಲ ನೋಡಿ ಇವತ್ತು.
ಫ್ರೆಂಡ್ಸ್, ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಈಗ ಪೂಜೆ ಸಾಮಾನೆಲ್ಲ ತೊಳಿತಾ ಇದ್ದೀನಿ. ಸೊ ಅರ್ಧ ಬರ್ಧ ತೊಳೆದ್ಬಿಟ್ಟು ಹೋಗಿದ್ದೆ. ಕಡಲೆಕಾಯಿ ಬೇಯಿಸಿ ಇನ್ನು ಕಡಲೆಕಾಯಿ ಕೂಡ ತಿಂದಿಲ್ಲ. ಗಂಟೆ ಈಗ 9 ಆಗ್ತಾ ಬಂತು. ಇನ್ನೂ ಸಾಂಬಾರು ಏನು ಮಾಡಿಲ್ಲ. ಗೊಜ್ಜೇನಾದರೂ ಮಾಡ್ಕೊಳ್ಳೋದು, ಟೊಮೆಟೊ ಗೊಜ್ಜೇನಾದರೂ ಮಾಡ್ಕೊಳ್ಳೋದು ಅಂತ ಪ್ಲ್ಯಾನ್ ಇದೆ. ಸೊ ಪೂಜೆ ಸಾಮಾನು ನೋಡಿ ಎಷ್ಟು ಪಳ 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 ಅಂತ ಇದೆ. ನಾನು ಹೇಳಿದ ಮೆಥಡಲ್ಲಿ ನೀವು ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ಹತ್ರದಿಂದ ತೋರಿಸು. ಓಕೆ ಫ್ರೆಂಡ್ಸ್, ಈ ಪೂಜೆ ಸಾಮಾನೆಲ್ಲ ತೊಳೆದ್ಬಿಟ್ಟು ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಗಂಟೆ 10 ಆಯಿತು. ಕಂಪ್ಲೀಟಾಗಿ ಎಲ್ಲ ಕೆಲಸನೂ ಆಯಿತು. ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಳಗ್ಗೆ 4 ಗಂಟೆಗೆ ಎದ್ದೋಗ್ಬೇಕು. ಸೊ ತನು ನೋಡಿ, ಅವಳೇ ಒಗ್ಗರಣೆ ಹಾಕ್ಬಿಟ್ಟು ಅನ್ನ ಕಲಿಸ್ತಾ ಇದ್ದಾಳೆ. ಚಿತ್ರಾನ್ನ ಮಾಡ್ಕೊಂಡಿದ್ದೀವಿ ಇಬ್ಬರಿಗೆ ಅಲ್ವಾ ಅಂತ ಹೇಳ್ಬಿಟ್ಟು ಇವಾಗ ಚಿತ್ರಾನ್ನ ಮಾಡ್ಕೊಂಡಿದ್ದೀವಿ. ಕಡಲೆಕಾಯಿ ಬೇಯಿಸಿದ್ದು, ನಾನು ಕಡಲೆಕಾಯಿ ಕೂಡ ತಿಂದಿಲ್ಲ, ತನು ಮಾತ್ರ ತಿಂದಿದ್ದಷ್ಟೇ. ಸೊ ಈ ಪೂಜೆ ಸಾಮಾನು ಅದು ಇದೆಲ್ಲ ತೊಳೆಯೋದ್ರಲ್ಲಿ ಲೇಟ್ ಆಗೋಯ್ತು. ಸೊ ಎಲ್ಲದು ಕಂಪ್ಲೀಟಾಗಿ ಕೆಲಸ ಆಗಿ ಎಲ್ಲ ಜೋಡಿಸಿ ಇಟ್ಬಿಟ್ಟಿದ್ದೀನಿ. ಸೊ ಎಲ್ಲ ಐಟಮ್ಗಳನ್ನು ತಂದು ಇಲ್ಲಿ ಇಟ್ಟಿದ್ದೀನಿ. ಓಕೆ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನಾನು. ಸೊ ಫೋಟೋಗಳೆಲ್ಲ ಒರೆಸ್ಬಿಟ್ಟು ಮನೆಯೆಲ್ಲ ತೊಳೆದು ಕಳಸ ಚೆಂಬು ಎಲ್ಲ ತೊಳೆದಿಟ್ಟಿದ್ದೀನಿ. ಹಾಗೆ ಹೂವನ್ನೆಲ್ಲ ತೆಗೆದು ಫ್ರಿಜ್ಜಲ್ಲಿ ಇಟ್ಟಿಟ್ಟಿದ್ದೀನಿ. ಹಣ್ಣು ಹಾಗೆ ಇಲ್ಲೊಂದಷ್ಟು ಪೂಜೆ ಸಾಮಗ್ರಿ ಎಲ್ಲ ತೊಳೆದಿಟ್ಟಿದ್ದೀನಿ. ಸೊ ನಾನು ಪೂಜೆ ಮಾಡಬೇಕಾದ್ರೆ ಏನೇನೆಲ್ಲ ಯೂಸ್ ಮಾಡಿದ್ದೆ ಅಂತ ನಿಮಗೆ ತೋರಿಸ್ತೀನಿ. ಪೂಜೆ ಮಾಡೋದು ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ನಾನು ಲಾಸ್ಟ್ ಇಯರ್ ಕೂಡ ಇದೇ ಥರ ಮಾಡಿದ್ದು. ತುಂಬ ಸಿಂಪಲ್ಲಾಗಿ ಮಾಡಿದೆ. ನನಗೆ ಲಾಸ್ಟ್ ಇಯರು ಕೂತ್ಕೊಂಡು ಮಾತಾಡ್ತೀನಿ. ಸೊ ಇನ್ನೂ ಊಟ ಆಗಿಲ್ಲ, ಈಗ ತಿನ್ನಬೇಕು. ಲಾಸ್ಟ್ ಇಯರು ನಾವು ಅವಾಗ ತಾನೇ ಇಲ್ಲಿಗೆ ಬಂದಿದ್ದು, ತುಂಬ ಕಷ್ಟ ಇತ್ತು ನಮಗೆ ಅವಾಗ. ಒಂದು 500 ರೂಪಾಯಿ ನಾನು ಖರ್ಚು ಮಾಡಿದ್ದೆ ಅನಿಸುತ್ತೆ, 500 ಖರ್ಚು ಮಾಡಿಲ್ಲ ಅನಿಸುತ್ತೆ ಪೂಜೆಗೆ. ಅಷ್ಟು ಸಿಂಪಲ್ಲಾಗಿ ನಾನು ಮಾಡಿದ್ದು. ನನ್ನ ಮೊದಲನೇ ಶ್ರಾವಣ ಶುಕ್ರವಾರದ ಪೂಜೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ವರಮಹಾಲಕ್ಷ್ಮಿ ಪೂಜೆ. ಸೊ ದೇವರು ಇಷ್ಟು ಮಟ್ಟಕ್ಕೆ ಇಟ್ಟಿದ್ದಾನೆ ಈಗ, ತುಂಬ ಖುಷಿ ಇದೆ ಅದು. ಸೊ ಈ ವರ್ಷ ನಾನು ದೇವರಿಗೆ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ಪೂಜೆಗೆ ಹಣ್ಣು ಎಲ್ಲ ತೊಗೊಂಬಂದು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಸೊ ನಾನು ಪೂಜೆ ಮಾಡಬೇಕಾದ್ರೆ ಯಾವ ರೀತಿ ಮಾಡಿದೆ ಅಂತ ನೀವು ನೋಡಿ. ಹಾಗೆ ಚಿತ್ರಾನ್ನ ಇವತ್ತು ತನುನೇ ಹಾಕ್ಕೊಂಬಂದು ಕೊಟ್ಲು. ನನಗೆ ತುಂಬ ಸುಸ್ತಾಗ್ಬಿಟ್ಟಿದೆ ಇವತ್ತು. ಬಟ್ಟೆಗಳು ಒಗ್ದಿದ್ದು, ಸ್ವಲ್ಪ ಬೆಡ್ಶೀಟ್ ಎಲ್ಲ ಒಗ್ದಿದ್ದೆ ನಾನು. ಹಾಗೆ ಮತ್ತೊಂದು ಸಲ ನೀಟಾಗಿ ಧೂಳು ತೆಕ್ಕೊಂಡು ಎಲ್ಲ ಫೋಟೋಸ್ ಎಲ್ಲ ಒರೆಸಿ ಕಂಪ್ಲೀಟಾಗಿ ಕೆಲಸ ಮಾಡಿದ್ದೀನಿ ಫುಲ್ಲು. ಬೆಳಗ್ಗೆಯಿಂದ, ಬೆಳಗ್ಗೆ ಎದ್ದಿದ್ರಿಂದ ಇಲ್ಲಿ ಗಂಟೆ 10 ಗಂಟೆ ತನಕ ನನಗೆ ಬಿಡುವೇ ಇಲ್ಲ, ಅಷ್ಟು ಕೆಲಸ ಮಾಡಿದ್ದೀನಿ ಇವತ್ತು. ಸೊ ಕಾಟನು ಒರೆಸಿ, ಎಲ್ಲ ಬಾಗಿಲು ಎಲ್ಲ ಒರೆಸಿ, ಮುಂದೆ ಎಲ್ಲ ಧೂಳು ತೆಗೆದು ಸೊ ಎಲ್ಲ ಮಾಡಿದ್ದೀನಿ. ಹಾಗೆ ದೇವ್ರ ಮನೆ ಹತ್ರ ಎಲ್ಲ ತೊಳೆದು ಜೋಡಿಸಿಟ್ಟಿದ್ದೀನಿ. ಬೆಳಗ್ಗೆ ಒಂದು ರೌಂಡ್ ಒರೆಸ್ಬಿಟ್ಟು ಸೊ ಪೂಜೆ ಮಾಡೋದು, ಸ್ನಾನ ಮುಗಿಸ್ಬಿಟ್ಟು ಅಷ್ಟೇ, ಬೇರೆ ಇನ್ನೇನು ಕೆಲಸ ಇಲ್ಲ. ಹಾಗೆ ಈಗ ತಿಂದಿರೋದೊಂದೆರಡು ಪಾತ್ರೆಗಳನ್ನೆಲ್ಲ ತೊಳೆದಿಟ್ಬಿಟ್ಟು ಮಲಗಬೇಕು.
ಪೂಜೆ ಸಾಮಗ್ರಿ ಏನೇನು ತಂದಿದ್ದೀನಿ ಅನ್ನೋದನ್ನು ತೋರ್ಸೋಕ್ಕಾಗಲ್ಲ. ಸೊ ಪೂಜೆ ಮಾಡಬೇಕಾದ್ರೇ ತೋರಿಸ್ತೀನಿ ನೋಡಿ. ಸೊ ಈಗ ಚಿತ್ರಾನ್ನ ತಿಂದುಬಿಟ್ಟು ಮಲಗೋದಷ್ಟೆ. ಚಿತ್ರಾನ್ನ ನೋಡಿ, ಅರಿಶಿನ ಪುಡಿ ಹಾಕ್ದಿಲ್ದಿರ ಚಿತ್ರಾನ್ನ ತನು ಮಾಡಿರೋದು.
ಹೆಂಗ್ ಗೊತ್ತೈತೆ ಅರ್ಶಿನ ಪುಡಿ ಹಾಕಿಲ್ಲ ಅಂತ?
ಕಾಣಿಸ್ತಾ ಇಲ್ವಾ ಅರಿಶಿನ ಪುಡಿ ಹಾಕಿಲ್ಲ ಅಂತ?
ಅದೇನು ಕಲರ್ ಇದೆಯಾ?
ಹ್ಞೂ.
ಕಲರ್ ಐತಲ್ಲ.
ಹ್ಞೂ.
ಅಬ್ಬಾ, ಸುಸ್ತಾಗ್ತದೆ.
ಟೇಸ್ಟಿಯಾಗಿದೆ. ಸ್ವಲ್ಪ ಖಾರ ಮಾಡಿದ್ದಾರೆ ಮೇಡಮ್ ಅವರು.
ಅವ್ವ.
ಓಕೆ ಫ್ರೆಂಡ್ಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದೊಂದು ಚಿಕ್ಕ ಬ್ಲಾಗು. ಸೊ ನಾಳೆ ನಾನು ಪೂಜೆ ಬ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿಗೆ ಈ ಬ್ಲಾಗ್ನ ಎಂಡ್ ಮಾಡ್ತೀನಿ. ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಒಂದು ಗಂಟೆ ಚಿತ್ರ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗೋಣ. ಬಾಯ್.
ಬಾಯ್.